ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನಾ ನೆರವೇರಿದ ಹಿನ್ನೆಲೆ ಹಾಗೂ ಲೋಕ ಕಲ್ಯಾಣಾರ್ಥಕ್ಕಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿಯವರು ತಮ್ಮ ಜೆಕೆ ಭವನದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ತಮ್ಮ ಪತ್ನಿ ರೂಪಾರೆಡ್ಡಿಯವರ ಜೊತೆಗೂಡಿ ವಿಶೇಷವಾಗಿ ರಾಮತಾರಕ ಹೋಮ, ರಾಮತಾರಕ ಜಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ರಾಮತಾರಕ ಹೋಮ, ರಾಮತಾರಕ ಜಪವನ್ನು ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಕೆ ಕೃಷ್ಣಾರೆಡ್ಡಿಯವರ ಅಭಿಮಾನಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ಶ್ರೀಲಕ್ಷ್ಮೀನಾರಾಯಣ ಬೃಹಸ್ಪತಿ ಪ್ರಸೋದಂ ಸ್ವಗಂ ಸ್ವಾಹಾ. ಬೃಹಸ್ಪತಿರುಗ್ಧಾಮದಾನಿ ಸಗಂ ಚ ವಿಶ್ವೇ ದೇವಾಸೋಕ್ತವಾದ ಪೃಥುಭಿನ್ಮ ತನ್ಮಾಮಾಯಗೋಸೆ ಮಧುಮನಿಶ್ಚಯ ಮಧುನಿಶ್ಚಯ ಮಧುಭಕ್ಷ್ಯಾಮಿ ಮಧುಮದಿಶ ಮನುಷ್ಯೇಭ್ಯಸ್ತಂಹಾದೇವ ಭವಂತು ಶೋಭಾಯೈ. ಫಲಂ ದೇಹಿ ಮೇ ಅವ್ಯವಹನ ಓಂ ನಮ ಇತಿ ಯಜ್ಞೇಶ ಅಚ್ಯುತ ಮಾಧವ ಅನಂತ ಕೇಶವ ವಿಷ್ಣು ವಿಶ್ವಾಸುದೇವ ಯಜ್ಞೇಶ್ವರ ನಮೋಸ್ತುತೆ. ಯಜ್ಞೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಅನೇನ ಪೂಜೇನ ರಾಮತಾರಕ ಹೋಮ ವಿಧಾನೇನ ಸುಪ್ರೀ ದೀಪೇನ ಹರತೆ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ದೀಪಂ ಪ್ರಜ್ವಾಲ್ಯ ಧ್ರುವಂತೆ ರಾಜ ವರುಣ ದೀಪಮಹಾಲಕ್ಷ್ಮೀ ನಮಃ. ದೀಪಾರಾಧನ ಮುಹೂರ್ತ ಶುಭ ಮುಹೂರ್ತೋ ಅಸ್ತು. ನೀರಾಜನಂ ದರ್ಶಯಾಮಿ. ಸ್ವಾಮಿ ಶ್ರೀ ಶ್ರೀರಾಮಚಂದ್ರ ಸ್ವಾಮಿ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ರಾಮಚಂದ್ರ ಸ್ವಾಮಿ ಕೆ ಬೋಲೋ ಶ್ರೀರಾಮಚಂದ್ರ ಸ್ವಾಮಿ ಕೆ ಬೋಲೋ ಶ್ರೀರಾಮ ಕೆ ಬೋಲೋ ಕೆ.
ಇಲ್ಲಿ ಇಲ್ಲಿ ತುಪ್ಪ ಕೊಡಿ, ಇಲ್ಲಿ ಪ್ಯಾಕೆಟ್.
ಇಲ್ಲೊಂದು ಪ್ಯಾಕೆಟ್
ಕತ್ತರಿಯಿಂದ ಚುಂಡ.
ಕಳೆದ ಐದು ಶತಮಾನಗಳಿಂದ ನೂರ ನಲವತ್ತು ಕೋಟಿ ಜನರು ಇವತ್ತು ಏನು ಚಡಪಡಿಸ್ತಾ ಇದ್ರು, ಐದು ಶತಮಾನಗಳಿಂದ ಕಾಯ್ತಾ ಇದ್ದಂತ ಒಂದು ಶುಭಗಳಿಗೆ ಇವತ್ತು ಬಹುಶಃ ಭಾರತೀಯರಿಗೆಲ್ಲರಿಗೂ ಕೂಡ ಅಂತ ಒಂದು ಶುಭಗಳಿಗೆ ಇವತ್ತು ಸಿಕ್ಕಿದೆ. ಇವತ್ತು ಇವತ್ತು ಮಧ್ಯಾಹ್ನ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿಯಲ್ಲಿ ಒಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ನಡೆದಿದೆ. ಹಾಗಾಗಿ ಅವರು ಒಂದು ಕರೆಯನ್ನ ಕೊಟ್ಟಿದ್ರು, ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ನೀವು ಆ ದೀಪಾವಳಿ ತರ ಒಂದು ವಿಶೇಷವಾಗಿ ಮಾಡ್ಬೇಕು ಅಂತ. ಯಾಕಂದ್ರೆ ಐದು ಶತಮಾನಗಳಿಂದ ಕಾಯ್ತಿದ್ದಂತ ಒಂದು ಆ, ವಿಚಾರ ಇತ್ತು. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರ ಅಂತಲ್ಲ, ಜಿಲ್ಲೆ ಅಂತಲ್ಲ, ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಇವತ್ತು ಹಬ್ಬದ ವಾತಾವರಣ ರೀತಿಯಲ್ಲಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಆ, ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ನಾವು ಕೂಡ ನನ್ನ ನಾನು, ನಮ್ಮ ಕುಟುಂಬ, ನಮ್ಮ ಆ, ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಆ, ಇವತ್ತು ರಾಮತಾರಕ ಆ, ಒಂದು ಜಪ ಮತ್ತು ರಾಮತಾರಕ ಹೋಮ ಮತ್ತು ದೀಪೋತ್ಸವ ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾ ಭಕ್ತಿಯಿಂದ, ಬಹಳ ಖುಷಿಯಿಂದ, ಸಂತಸದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಇವತ್ತು ಅನೇಕರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಹಾಗೆ ಎಲ್ಲರೂ ಒಟ್ಟಾಗಿ ಸೇರಿರ್ತಕ್ಕಂಥದ್ದು ಬಹಳ ವಿಶೇಷ.